ಮ್ಯಾಗಿ ಮ್ಯಾಗಿ ಎರಡು ನಿಮಿಷದಲ್ಲಿ ಮಾಡಿ ಬಿಸಿ ಬಿಸಿ ಮ್ಯಾಗಿ ತಿನ್ನಿ. ನೂಡಲ್ಸ್, ಮ್ಯಾಗಿ ನೂಡಲ್ಸ್ ಎರಡೇ ನಿಮಿಷದಲ್ಲಿ ತಯಾರಾಗುತ್ತೆ ಬಿಸಿ ಬಿಸಿ ನೂಡಲ್ಸ್. ಚುಪ್ಪಿ ಚುಪ್ಪಿ ನೋಡೆ ಇಲ್ಲಿ, ಎರಡೇ ನಿಮಿಷದಲ್ಲಿ ಆಗೋ ನೂಡಲ್ಸ್ ತಂದ್ಕೊಂಡ್ ತಿನ್ನೋಣ. ಹೆಂಗೋ ಅಜ್ಜಿ, ಅಮ್ಮ, ಪಿಂಗ್, ಆಮೇಲೆ ಅತ್ತೆ ಯಾರು ಇಲ್ಲ. ನಾನು ನೀನು ಮ್ಯಾಗಿ ಮಾಡ್ಕೊಂಡ್ ತಿನ್ನೋಣ. ಕಣೋ, ನಂಗೂ ಯಾಕೋ ಆಸೆ ಆಗ್ತಿದೆ ನೀನ್ ಮ್ಯಾಗಿ ಅಂತ ಕೂಡ್ಲೆ. ಬೇಗ ತಂದ್ಕೊಂಡ್ ತಿನ್ನೋಣ. ತಿನ್ನೋಣ ಅಂದ್ರೆ ಅದು ಆಗ್ಬಿಡಲ್ಲ. ತಂದ್ಬಿಟ್ಟು ಅದ್ ಹೆಂಗ್ ಮಾಡೋದು ಅಂತ ಪ್ಯಾಕೆಟ್ ಅಲ್ಲಿ ನೋಡಿ, ಗ್ಯಾಸ್ ಆನ್ ಮಾಡಿ, ಪಾತ್ರೆ ಇಟ್ಟು, ನೀರ್ ಕುದಿಯಕ್ಕಿಟ್ಟು ಮ್ಯಾಗಿ ನೂಡಲ್ಸ್ ನ ಮನೇಲೆ ಮಾಡ್ಬೇಕು. ನೀನ್ ನಂಗೆ ಹೆಲ್ಪ್ ಮಾಡ್ತೀಯಾ ತಾನೇ? ಸರಿ, ಹಂಗಾದ್ರೆ ಆಯ್ತು ಕಣೋ ಗಿರೀಶ, ನೀನ್ ಹೋಗು, ಅಂಗಡಿ ತಗೊಂಬ. ನಾನು ಗ್ಯಾಸ್ ಎಲ್ಲ ಆನ್ ಮಾಡಿ, ಪಾತ್ರೆ ಎಲ್ಲ ಬಿಸಿ ಮಾಡಿ ಅಡ್ಗೆ ಮಾಡ್ತೀನಿ. ನಾನ್ ಪ್ಯಾಕೆಟ್ ಅಲ್ಲಿ ಹೆಂಗ್ ಮಾಡೋದು ಅಂತ ನೋಡ್ತೀನಿ. ಇವಾಗೆಲ್ಲ ಯೂಟ್ಯೂಬ್ ಅಲ್ಲೂ ಗೊತ್ತಾಗ್ಬಿಡುತ್ತೆ ಕಣೋ. ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಹೆಂಗೆ ಮ್ಯಾಗಿ ನೂಡಲ್ಸ್ ಮಾಡೋದು ಅಂತಾನು ತೋರಿಸ್ತಾರೆ. ನೀನ್ ಬೇಗ ಹೋಗಿ ತಗೊಂಬ. ಚುಪ್ಪಿ, ಆದ್ರೆ ಬೇಗ ತರ್ತೀನಿ. ನಾನು ನೀನು ಬೇಗ ಎರಡೇ ನಿಮಿಷದಲ್ಲಿ ರೆಡಿ ಮಾಡ್ಬಿಟ್ಟು ಎರಡೇ ನಿಮಿಷದಲ್ಲಿ ತಿನ್ಕೊಂಡ್ಬಿಡೋಣ. ಅಯ್ಯೋ ದಡ್ಡ, ನೀನ್ ಎರಡೇ ನಿಮಿಷದಲ್ಲಿ ತರ್ತೀಯ, ನಾನು ಎರಡ್ ನಿಮಿಷದಲ್ಲಿ ಅದನ್ನ ರೆಡಿ ಮಾಡ್ತೀನಿ. ಆದ್ರೆ ಎರಡ್ ನಿಮಿಷದಲ್ಲಿ ಬಿಸಿ ಬಿಸಿ ತಿನ್ಕೊಳಕ್ ಹೋದ್ರೆ ಶಿವನ್ ಪದ ಸೇರ್ಕೊಂಡ್ಬಿಡ್ತೀವಿ ಕಣೋ ದಡ್ಡ. ಹೌದೌದು, ಬಿಸಿ ಬಿಸಿ ತಿನ್ಕೊಳಕ್ ಹೋದ್ರೆ ಗಂಟ್ಲು ಸುಟ್ಟೋಗ್ಬಿಡುತ್ತೆ. ಎರಡ್ ನಿಮಿಷಕ್ಕೆ ತರ್ತೀನಿ, ಎರಡ್ ನಿಮಿಷಕ್ಕೆ ಬೇಯಿಸೋಣ, ಆಮೇಲೆ ಮೆಲ್ಲೆ ಕುತ್ಕೊಂಡ್ ತಿನ್ನೋಣ. ಆದ್ರೆ ಅಜ್ಜಿ, ಅಮ್ಮ, ಆಮೇಲೆ ಅತ್ತೆ ಬರೋದ್ರೊಳಗಡೆ ತಿನ್ಕೊಬಿಡೋಣ, ಆಯ್ತಾ? ಹ್ಞೂ ಆಯ್ತು, ಸರಿ, ಓಡ್ ಹೋಗು ಬೇಗ ಅಂಗಡಿಲಿ. ಹತ್ತು ರೂಪಾಯಿಗೆ ಒಂದ್ ಮ್ಯಾಗಿ ತಗೊಂಬ, ಇಬ್ರಿಗೆ ಒಂದ್ ಪ್ಯಾಕೆಟ್ ಸಾಕು ಕಣೋ. <laughs> ಚೆನ್ನಾಗಿ ಮಾಡ್ಕೊಂಡು ತಿಂದ್ಬಿಡೋಣ. ಆಯ್ತು ಕಣೆ ಚುಪ್ಪಿ, ಈಗಲೇ ಓಡೋಗ್ ಓಡ್ ಬರ್ತೀನಿ, ನೋಡ್ತಿರು. ನಾನ್ ಇವಾಗ್ಲೇ ಕಿಚನಿಗೆ ಹೋಗಿ ಹೆಂಗ್ ಗ್ಯಾಸ್ ಆನ್ ಮಾಡೋದು ಏನು ಅಂತ ನೋಡ್ಬಿಟ್ಟು ಪಾತ್ರೆ ಇಟ್ಟು ನೀರಿಟ್ಟು ಕುದಿಯಕ್ಕಿಡ್ತೀನಿ. ಬೇಗ ಮ್ಯಾಗಿ ಮಾಡ್ಬೋದು ಅಂತ ಬಂದ್ ಕೂಡ್ಲೆ. <laughs> ಮ್ಯಾಗಿ ಮ್ಯಾಗಿ ಮ್ಯಾಗಿ, ಎರಡು ನಿಮಿಷದಲ್ಲಿ ಮಾಡುವೆ ನಾನು ಸೂಪರ್ ಮ್ಯಾಗಿ. ಹಬ್ಬ, ಇವಾಗ್ಲೇ ನಾನು ಬೇಗ ಅಂಗಡಿಗೆ ಹೋಗಿ ಮ್ಯಾಗಿ ಏನೋ ತಗೋ ಬಂದ್ಬಿಟ್ಟೆ. ಚುಪ್ಪಿ ಅದೇನ್ ಗ್ಯಾಸ್ ಹಚ್ಚಿದೋಳು, ಪಾತ್ರೆ ಇಟ್ಟಿದೋಳು, ಹೋಗಿ ನೋಡ್ತೀನಿ. ಬೇಗ ಇದ್ರಲ್ಲಿ ಪ್ಯಾಕೆಟ್ ಅಲ್ಲಿ ಇರೋ ತರನೇ ನೀರ್ ಹಾಕಿ, ಆಮೇಲೆ ಮ್ಯಾಗಿ ಹಾಕಿ, ಪೌಡರ್ ಹಾಕಿ, ಕೊತ್ತ ಕೊತ್ತ ಎರಡ್ ನಿಮಿಷ ಕುದಿಸಿದ ಕೂಡ್ಲೆ ರೆಡಿ ನಮ್ಮ ನೂಡಲ್ಸ್. ನಾನು ಚುಪ್ಪಿ ಚೆನ್ನಾಗಿ ಮಾಡ್ಕೊಂಡು ತಿಂತೀವಿ. ಇವಾಗ್ಲೇ ಓಡೋಗ್ತೀನಿ. ಹಬ್ಬ, ಹೆಂಗೆಂಗೋ ಯೂಟ್ಯೂಬ್ ಅಲ್ಲಿ ನೋಡಿ ಗ್ಯಾಸು ಹಚ್ತೆ, ಪಾತ್ರೆನೂ ಇಟ್ಟಾಯ್ತು. ಗಿರೀಶ ಬಂದ್ ಕೂಡ್ಲೆ ಮ್ಯಾಗಿ ಬೇಯಕ್ ಇಟ್ಬಿಡ್ತೀನಿ. ಉಫ್, ಉಫ್, ಉಫ್. ಚುಪ್ಪಿ, ಎರಡೇ ನಿಮಿಷಕ್ಕೆ ಹೋಗಿ ಆ ನಾಯ್ಕರ ಅಂಗಡಿಗೆ ಓಡೋಗಿ ಮ್ಯಾಗಿ ತಗೊಬಂದೆ ಕಣೆ. ಸುಸ್ತಾಗೋಯ್ತು, ತಗೋ ಮ್ಯಾಗಿ ಪ್ಯಾಕೆಟ್. ಹಾ, ಒಳ್ಳೆ ಕೆಲಸ ಮಾಡಿದೆ, ಬೇಗ ತಂದು. ನೋಡು, ನಾನ್ ಕೂಡ ಗ್ಯಾಸ್ ಹೆಂಗ್ ಹಚ್ಚೋದು ಅಂತ ನೋಡಿ ಗ್ಯಾಸ್ ಹಚ್ಚಾಯ್ತು, ಪಾತ್ರೆ ಇಟ್ಟಾಯ್ತು. ಕೊಡು, ಅದನ್ನೆಲ್ಲ ತೆಗ್ದಿದ್ರು ಒಳಗಡೆ ಸುರ್ದ್ ಬಿಡೋಣ. ಅಯ್ಯೋ ದಡ್ಡಿ ದಡ್ಡಿ ದಡ್ಡಿ, ಹಾಗಲ್ಲ ಕಣೆ ದಡ್ಡಿ ಮಾಡೋದು. ಫಸ್ಟ್ ಪಾತ್ರೆ ಒಳಗಡೆ ನೀರ್ ಹಾಕ್ಬೇಕು. ನೀರ್ ಕುದ್ದಾದ್ಮೇಲೆ ಮ್ಯಾಗಿ ನೂಡಲ್ಸ್ ಹಾಕ್ಬೇಕು. ಆಮೇಲೆ ಇದ್ರ ಪ್ಯಾಕೆಟ್ ಅಲ್ಲಿರೋ ಪುಡಿ ಹಾಕ್ಬೇಕು. ಇದ್ರಲ್ಲೆಲ್ಲ ಬರ್ದಿದ್ದಾರೆ ನೋಡು, ಕರೆಕ್ಟ್ ಆಗಿ ಓದಿದ್ರೆ ಗೊತ್ತಾಗುತ್ತೆ. ತಗೋ. ಓ, ಹಂಗೆಲ್ಲ ಮಾಡ್ಬೇಕೇನೋ? ನೀರ್ ಹಾಕ್ಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ ನಾನು. ಇಷ್ಟ ದಿನ ಒಂದ್ಸಲನೂ ಮಾಡಿಲ್ಲ, ಅಮ್ಮನೇ ಮಾಡ್ಕೊಡ್ತಿದ್ರ. ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಯ್ತು ಕಣೋ. ಕೊಡು, ಇವಾಗ್ಲೇ ನೀರ್ ಹಾಕಿ ಮ್ಯಾಗಿ ಹಾಕಿ ಪೌಡರ್ ಹಾಕಿ ಕುದಿಯಾಕಿರ್ತೀನಿ. ಹುಷಾರು ಕಣೆ ಚುಪ್ಪಿ. ನಾನು ಹುಷಾರಾಗಿ ಮಾಡ್ತೀನಿ ಕಣೋ, ಕೈಯೆಲ್ಲ ಸುಟ್ಕೊಳ್ಳಲ್ಲ ಬಿಡು. ಅಯ್ಯೋ ಮಾರೈತಿ, ಕೈ ಸುಟ್ಕೊಂಡ್ರು ಪರವಾಗಿಲ್ಲ, ಮ್ಯಾಗಿ ಹಾಳು ಮಾಡಬೇಡ ಅಂದೆ ಅಷ್ಟೇ. ಉಫ್, ಉಫ್, ಚಂದ ಚಂದ ಆಗ್ತಾ ಇದೆ ಕಣೆ ಮ್ಯಾಗಿ. ಚೆನ್ನಾಗಿ ತಗೊಂಡ್ ತಿನ್ಬೋದು. ಉಪ್ಪು ಖಾರ ಏನು ಹಾಕೋದಿರಲ್ಲ, ಎಲ್ಲ ಅದ್ರಲ್ಲೇ ಇರುತ್ತೆ. ಆ, ಇನ್ನೇನ್ ಎರಡ್ ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ ನೋಡು. ಎಲ್ಲ ವಿಡಿಯೋ ನೋಡ್ ಕಲ್ತ್ಕೊಂಡಿದೀನಿ. ಇನ್ನೇನ್ ಚೂರ್ ಕೊತ ಕೊತ ಕುದ್ರೆ ಸಾಕು, ಬೌಲಿಗೆ ಹಾಕೊಂಡ್ ತಿನ್ಬಿಡ್ಬೋದು. ಅಯ್ಯೋ ಇಲ್ಲ ಕಣೆ ಚುಪ್ಪಿ, ಎರಡ್ ನಿಮಿಷ ಬೆಂದ್ರುನುವೆ ಇನ್ನು ಗಟ್ಟಿ ಗಟ್ಟಿನೇ ಇದೆ. ಇದು ಎರಡ್ ನಿಮಿಷಕ್ಕಾಗ ಮ್ಯಾಗಿ ಅಲ್ಲ ಬಿಡು, ಒಂದ್ ಐದಾರು ನಿಮಿಷನೇ ಬೇಕು. ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡೋಣ, ಅದ್ ಚೆನ್ನಾಗಿ ಬೆಂದ್ಮೇಲೆ ತಿನ್ನೋಣ. ಇಲ್ಲ ಅಂದ್ರೆ ಹೊಟ್ಟೆ ನೋವಾಗುತ್ತೆ ಕಣೆ. ಹ್ಞೂ ಕಣೋ, ಆಯ್ತು, ಚೆನ್ನಾಗಿ ಬೇಯಲಿ. ಆಮೇಲೆ ಬೌಲಿಗೆ ಹಾಕೊಂಡು ಹೋಗೋಣ, ಆರಾಮಾಗಿ ಕುತ್ಕೊಂಡು ತಿನ್ನೋಣ. ಅಮ್ಮ, ಅಜ್ಜಿ, ಆಮೇಲೆ ಪಿಂಕಿ ಆಂಟಿ ಎಲ್ಲ ಬರಕ್ಕೆ ಇನ್ನೂ ಟೈಮ್ ಇದೆ. ಅವರೆಲ್ಲ ಬಂದ್ಬಿಟ್ರ ಮೇಲೆ ಹತ್ತು ರೂಪಾಯಿ ಮ್ಯಾಗಿಲಿ ಅವರಿಗೂ ಶೇರ್ ಕೊಡ್ಬೇಕಾಗುತ್ತೆ ಅಲ್ವೇನೆ ಚುಪ್ಪಿ? ಗಿರೀಶ, ಬೆಂದಿದೆ ಬೆಂದಿದೆ ಕಣೋ ನೋಡು, ಒಳ್ಳೆ ಸಾಫ್ಟ್ ಆಗಿದೆ ನೂಡಲ್ಸ್. ಬೌಲಿಗೆ ಹಾಕೊಳ್ಳೋಣ, ತಿನ್ನೋಣ. ಬೇಗ ಬೌಲಿಗೆ ಹಾಕು, ತಿಂದ್ಬಿಡೋಣ. ಮ್ಯಾಗಿ ಮ್ಯಾಗಿ, ಬಿಸಿ ಬಿಸಿ ಮ್ಯಾಗಿ, ಈಗಲೇ ತಿನ್ಬಿಡ್ತೀವಿ. ಆಹಾಹಾಹಾ, ತುಂಬಾ ಘಮ ಬರ್ತಿದೆ, ತುಂಬಾ ರುಚಿಯಾಗೂ ಇದೆ ಅಲ್ವೇನೆ ಚುಪ್ಪಿ? ನಮ್ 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 ನಮ್, ಬಹಳ ರುಚಿಯಾಗಿದೆ. ಆಹಾಹಾಹಾ, ಏನಿದು ಸೂಪರ್ ಘಮ! ಆಹಾ, ಏನ್ ತಿಂತಿದ್ದೀರೋ ಮಕ್ಕಳ? ಕಳ್ರು ನೀವು. ನೋಡಿ, ನನಗೆ ಕೊಡ್ದಲೇ ತಿಂತಿದ್ದೀರಾ. ನನಗೂ ಫಾರಿನಲ್ಲಿ ನೂಡಲ್ಸ್ ತಿಂದು ತಿಂದು ಅದೇ ಅಭ್ಯಾಸ. ನೀವಿಬ್ರು ನನಗೆ ಕೊಡ್ದಲೇ ನೂಡಲ್ಸ್ ತಿಂತಿದ್ದೀರಾ. ಅದು ತುಂಬಾ ಘಮ ಬರ್ತಿದೆ, ರುಚಿನೂ ಇದೆ ಅನ್ಸುತ್ತೆ. ಅದು ರಾಧಾ ಆಂಟಿ, ನಾನು ಮತ್ತೆ ಗಿರೀಶ ಸೇರ್ಕೊಂಡು ಮ್ಯಾಗಿ ನೂಡಲ್ಸ್ ಮಾಡಿದೀವಿ. ಏನು, ಮ್ಯಾಗಿ ನೂಡಲ್ಸಾ? ಅಯ್ಯೋ, ಅದು ಮ್ಯಾಗಿ ನೂಡಲ್ಸ್ ಅಲ್ಲ, ಮ್ಯಾಗಿ ನೂಡಲ್ಸ್. ಬರೀ ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಅಂತ ಬರ್ದಿದ್ದಾರೆ ಪ್ಯಾಕೆಟ್ ಅಲ್ಲಿ. ಅದಕ್ಕೆ ನಾನು ಚುಪ್ಪಿ ಡಿಸೈಡ್ ಮಾಡಿ ಅಂಗಡಿಲಿ ನಾನು ಓಡೋಗಿ ನಾ ಮ್ಯಾಗಿ ತಂದೆ. ಚುಪ್ಪಿ ನಾನು ಸೇರ್ಕೊಂಡು ಅಡ್ಗೆ ಮಾಡಿ ಮ್ಯಾಗಿ ರೆಡಿ ಮಾಡಿದೀವಿ. ಎಷ್ಟು ರುಚಿಯಾಗಿದೆ ಗೊತ್ತಾ ರಾಧಾ ಆಂಟಿ? ಕುತ್ಕೊಳ್ಳಿ ನೀವು ಸ್ವಲ್ಪ ಹೊತ್ತು, ನಾವಿವಾಗ್ಲೇ ತಿಂದ್ಬಿಡ್ತೀವಿ. ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತಾ ಮ್ಯಾಗಿ? ಇಷ್ಟು ಬೇಗ ರೆಡಿ ಆಗೋ ಮ್ಯಾಗಿ ಚೆನ್ನಾಗೇ ಇರುತ್ತೆ ಅನ್ಸುತ್ತೆ. ಬೇಗ ಬೇಗ ನನಗೂ ಕೊಡಿ. ಮ್ಯಾಗಿ ನೂಡಲ್ಸ್ ಹೆಂಗಿದೆ ಅಂತ ನಾನು ರುಚಿ ನೋಡ್ಬಿಡ್ತೀನಿ, ಈಗಲೇ ತಿನ್ಬಿಡ್ತೀನಿ. ಕೊಡಿ ಕೊಡಿ ಬೇಗ. ಅಯ್ಯೋ, ನನ್ ಪಾಲಿನ ನೂಡಲ್ಸ್ ಇಸ್ಕೊಂಡ್ಬಿಟ್ರಲ್ಲ, ಇವಾಗ ನಾನೇನ್ ತಿನ್ಲಿ? ನಮ್ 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 ನಮ್. ಸೂಪರ್ ಸೂಪರ್ ಸೂಪರ್, ಸಕ್ಕತ್ತಾಗಿತ್ತು ಎರಡು ನಿಮಿಷದ ಮ್ಯಾಗಿ ನೂಡಲ್ಸ್. ಚುಪ್ಪಿ, ನಿನ್ ಕೈಲೂ ಇದೆಯಲ್ಲ ಪುಟ್ಟ, ಕೊಡು ಇಲ್ಲಿ. ನನ್ ದೊಡ್ಡ ದೇಹಕ್ಕೆ ಪುಟಾಣಿ ಮ್ಯಾಗಿ ನೂಡಲ್ಸ್ ಸಾಕಾಗ್ಲಿಲ್ಲ, ನಿನ್ ಕೈಲಿರೋದು ಈಗ್ಲೂ ತಿನ್ಬಿಡ್ತೀನಿ ಕೊಡಪ್ಪ. ನಾನೇನ್ ತಿನ್ಲಿ, ನೀವೆಲ್ಲ ಖಾಲಿ ಮಾಡಿದ್ರೆ? ಏ, ಮತ್ತೆ ಮಾಡ್ಕೊಂಡ್ ತಿಂದ್ರಾಯ್ತು ಬಿಡಿ. ಗಿರೀಶ, ಏನು ಇದು ನಮ್ ಗ್ರಾಚಾರ? ಈ ರಾಧಾ ಆಂಟಿನೇ ಎಲ್ಲ ಕಿತ್ಕೊಂಡ್ ತಿಂತಿದಾರೆ. ನಮ್ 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 ನಮ್. ಸೂಪರ್ ಸೂಪರ್ ಫ್ಯಾಂಟಾಸ್ಟಿಕ್, ಹೊಟ್ಟೆನೆ ತುಂಬೋಯ್ತು ಈ ಎರಡ್ ನಿಮಿಷದ ಮ್ಯಾಗಿ ತಿಂದು. ಸೂಪರ್ ಆಗಿತ್ತು ಕಣ್ರ ಮಕ್ಕಳ. ರಾಧಾ ಆಂಟಿ, ನೀವ್ ಹಿಂಗ್ ಮಾಡ್ಬೋದಾ? ನಂದು ಮತ್ತೆ ಗಿರೀಶನ್ ನೂಡಲ್ಸ್ ಎಲ್ಲ ಇಸ್ಕೊಂಡ್ ತಿನ್ಬಿಟ್ರಲ್ಲ, ಖಾಲಿ ಮಾಡ್ಬಿಟ್ರಲ್ಲ. ನಾನು ಇವಾಗ ಏನ್ ತಿನ್ಲಿ? ನಾನು ಮತ್ತೆ ಗಿರೀಶ ಕಷ್ಟಪಟ್ಟು ಮಾಡಿದ್ವಿ, ಕಣ್ಣಲ್ಲಿ ನೀರೇ ಬರ್ತಿದೆ ನಂಗೆ. ಎಷ್ಟು ಕಷ್ಟಪಟ್ಟು ಮಾಡಿದ್ವಿ ಗೊತ್ತಾ ಟೇಸ್ಟಿ ನೂಡಲ್ಸ್ ತಿನ್ಬೇಕು ಅಂತ. ನೀವು ಒಳ್ಳೆ ಬಕಾಸುರಿ ತರ ಬಂದು ಎಲ್ಲ ಖಾಲಿ ಮಾಡ್ಬಿಟ್ರಿ. Oh oh my God, baby baby Chuppi, ಅಳ್ಬೇಡ ಪುಟ್ಟ. ಕಿಚನ್ ಅಲ್ಲಿ ಇನ್ನೂ ಮ್ಯಾಗಿ ಇದೆ ಅನ್ಸುತ್ತೆ, ಹೋಗಿ ತಿನ್ನು ಹೋಗಿ. ಎಲ್ಲಿದೆ ಪಿಂಡ? ಎಂತದೂ ಇಲ್ಲ, ಮ್ಯಾಗಿ ಎಲ್ಲ ಖಾಲಿ. ನಾನ್ ತಂದಿದ್ ಬರೀ ಹತ್ತು ರೂಪಾಯಿ ಮ್ಯಾಗಿ ಗೊತ್ತಾ? ಏನು, ಬರೀ ಹತ್ತು ರೂಪಾಯಿ ಪ್ಯಾಕೆಟ್ ತಂದ್ ಮಾಡಿದ್ರಾ? ಹೋಗ್ಲಿ ಬಿಡ್ರ ಮಕ್ಕಳ, ಬೇಜಾರ್ ಮಾಡ್ಕೋಬೇಡಿ, ನಾನ್ ದುಡ್ಡು ಕೊಡ್ತೀನಿ ಆಯ್ತಾ? ಇವಾಗ್ಲೇ ಹೋಗಿ ಆ, ಮ್ಯಾಗಿ ಪ್ಯಾಕೆಟ್ ತಂದು ಇಬ್ರು ಮತ್ತೆ ಮ್ಯಾಗಿ ಮಾಡಿ. ಆದ್ರೆ ಇವಾಗ ಒಂದ್ ಪ್ಯಾಕ್ ತರಬೇಡಿ, ಎರಡ್ ಪ್ಯಾಕ್ ತನ್ನಿ. ಮತ್ತು ನಾನು ತಿಂತೀನಿ, ನಂಗೂ ಆಸೆ ಆಗುತ್ತೆ ತಿನ್ಬೇಕು ಅಂತ. ಮತ್ತೆ ಹೋಗ್ ತರ್ಬೇಕಾ? ಅಯ್ಯೋ ದೇವ್ರೇ, ಚುಪ್ಪಿ, ಏನೇ ಇದು ಇವಾಗ ನಮ್ ಗತಿ? ಇವ್ರು ದುಡ್ಡು ಕೊಡ್ತಾರಂತೆ, ಮತ್ತೆ ನಾಯ್ಕರ ಅಂಗಡಿಗೆ ಹೋಗಿ ಮ್ಯಾಗಿ ಪ್ಯಾಕೆಟ್ ತರ್ಬೇಕು. ಏನು? ಮತ್ತೆ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ನೀರ್ ಹಾಕಿ ಮತ್ತೆ ಮ್ಯಾಗಿ ನೂಡಲ್ಸ್ ಮಾಡ್ಬೇಕಾ? ಅಷ್ಟೊತ್ತಿಗೆ ಅಜ್ಜಿ, ಅಮ್ಮ, ಪಿಂಕಿ ಆಂಟಿ ಎಲ್ಲ ವಾಪಸ್ಸೇ ಬಂದ್ಬಿಡ್ತಾರೆ. ಮಕ್ಳ, ಬೇಜಾರ್ ಮಾಡ್ಕೊಬಿಡಿ ಕಣ್ರೆ ಮಕ್ಳ. ಆಸೆಲಿ ನೂಡಲ್ಸ್ ತಿಂದಾಕ್ಬಿಟ್ಟೆ. ಬನ್ನಿ, ನಿಮ್ಮಿಬ್ರನ್ನ ಇವಾಗ್ಲೇ ಕರ್ಕೊಂಡು ಚಾಟ್ಸ್ ಅಂಗಡಿ ಕರ್ಕೊಂಡೋಗಿ ನೂಡಲ್ಸ್ ಕೊಡಿಸ್ತೀನಿ ಆಯ್ತಾ? ತಿನ್ನಿರಂತೆ. ಗಿರೀಶ, ಚಾಟ್ ಅಂಗಡಿ ಕರ್ಕೊಂಡು ಹೋಗ್ತಾರಂತೆ, ನೂಡಲ್ಸ್ ಕೊಡಿಸ್ತಾರಂತೆ. ಬರೀ ನೂಡಲ್ಸ್ ತಗೊಳದ್ ಬೇಡ, ಇವ್ರು ಮಾಡಿದ ಕೆಲ್ಸಕ್ಕೆ ಅಲ್ಲಿ ಏನೇ ಏನೇನ್ ತಿಂಡಿ ಇರುತ್ತೆ ಎಲ್ಲ ತಗೊಂಡ್ ತಿನ್ಬಿಡೋಣ, ಆಯ್ತೇನೋ? ಹ್ಞೂ ಕಣೆ ಚುಪ್ಪಿ, ಆಯ್ತು.